ಶಾಸಕಿ ಭಾಗೀರಥಿ ಮುರುಳ್ಯ ಅವಮಾನ ವಿಚಾರದ ಬಗ್ಗೆ ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಸಾಮಾಜಿಕ ಜಾಲತಾಣದ ಮೂಲಕ ಜನರ ಮಾನಸಿಕತೆ ಗೊತ್ತಾಗುತ್ತದೆ. ಶಾಸಕಿ ಆಗುವುದು ಸುಲಭದ ಕೆಲಸ ಅಲ್ಲ. ಪಕ್ಷ ಟಿಕೆಟ್ ನೀಡಬಹುದು, ಜನರ ಒಲವಿನಿಂದ ಅವರು ಶಾಸಕಿಯಾಗಿದ್ದಾರೆ. ಕೆಟ್ಟದಾಗಿ ಸಾಮಾಜಿಕ ಜಾಲತಾಣದ ಬರಹವನ್ನ ನಾನು ಖಂಡಿಸುತ್ತೇನೆ. ಕಠೋರವಾದ ಕಾನೂನು ಕ್ರಮ ಆಗಲೇಬೇಕು. ಸಿದ್ದರಾಮಣ್ಣನ ವಿರುದ್ಧ ಬರೆದರೆ ರಾತ್ರಿ ಪತ್ರಕರ್ತರನ್ನ ಎತ್ತಿಕೊಂಡು ಹೋಗುತ್ತಾರೆ. ನಡುರಾತ್ರಿ ಸಾಮಾಜಿಕ ಜಾಲತಾಣ ನಿರ್ವಾಹಕರನ್ನ ತೆಗೆದುಕೊಂಡು ಹೋಗುತ್ತಾರೆ. 10 ದಿನ ಜೈಲಿಗೆ ಹಾಕಿದ್ದಾರೆ. ಸಿದ್ದರಾಮಯ್ಯನವರಿಗೆ ಒಂದು ಕಾನೂನು, ಶಾಸಕಿಗೆ ಮತ್ತೊಂದು ಕಾನೂನು ಇದೆಯಾ? ಸಿದ್ದರಾಮಯ್ಯ ವಿರುದ್ಧ ಬರೆದಾಗ ಏನು ಕಾನೂನು ಕ್ರಮ ಆಗಿದೆಯೋ ಅದೇ ಆಗಬೇಕು ಎಂದಿದ್ದಾರೆ.
ನೋಡಿ, ಇವತ್ತು ಮಾನಸಿಕತೆ ಸಾಮಾಜಿಕ ಜಾಲತಾಣಗಳ ಮಧ್ಯೆ ಜನರ ಮಾನಸಿಕತೆ ಗೊತ್ತಾಗುತ್ತೆ. ಒಬ್ಬರು ಸಾಮಾಜಿಕ ಕಾರ್ಯಕರ್ತೆಯಾಗಿ ಒಂದು ಬಹಳ ದಲಿತ ಸಮುದಾಯದಿಂದ ಬಂದಿರತಕ್ಕಂಥ ಮಹಿಳೆ, ಸಮಾಜದಲ್ಲಿ ಅವ್ರದೇ ಆಗಿರ್ತಕ್ಕಂಥ ಗೌರವದ ಸ್ಥಾನವನ್ನು ಪಡೆದವರು. ಇವತ್ತು ಶಾಸಕಿ ಆಗೋದು ಬಹಳ ಸುಲಭದ ಕೆಲಸ ಅಲ್ಲ. ಜನರ ಮೇಲೆ ಜನರ ಒಲವಿನಿಂದ ಅವರು ಶಾಸಕಿ ಆಗಿರ್ತಕ್ಕಂಥ, ಪಾರ್ಟಿ ಸೀಟ್ ಕೊಟ್ಟಿರ್ಬೋದು, ಮತ ಹಾಕುವಂಥದ್ದು ಸಾಮಾನ್ಯ ಜನ ಅಂತ ಇದರ ಮುಖಾಂತರವಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡತಕ್ಕಂಥ ಒಬ್ಬ ಅತ್ಯುತ್ತಮವಾಗಿರ್ತಕ್ಕಂಥ ಶಾಸಕಿ ಆಗಿರ್ತಕ್ಕಂಥ ಭಾಗೀರಥಿ ಅವರ ಬಗ್ಗೆ ಬಹಳ ಕೆಟ್ಟದಾಗಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರ್ತಕ್ಕಂಥ ನಾನು ಖಂಡಿಸ್ತೇನೆ. ಮತ್ತು ಇದಕ್ಕೆ ಕಠೋರವಾಗಿರ್ತಕ್ಕಂಥ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ ನಾವು ಕಂಪ್ಲೇಂಟ್ಗಳನ್ನು ಕೊಡ್ತಕ್ಕಂಥದ್ದು FIR ಎಲ್ಲ ಆಗಿದೆ. ಸರ್ಕಾರ ಎಚ್ಚೆತ್ತು ನೋಡಿ, ಈ ರಾಜ್ಯದಲ್ಲಿ ಸಿದ್ದರಾಮಣ್ಣನವರ ವಿರುದ್ಧ ಬರೆದಾಗ ರಾತ್ರಿ ಪತ್ರಕರ್ತರನ್ನು ಮನೆಯಿಂದ ಹಿಡ್ಕೊಂಡು ಹೋಗ್ತಿದ್ರು. ಪತ್ರಕರ್ತರನ್ನು ರಾತ್ರಿ 12 ಗಂಟೆಗೆ ನಮ್ಮ ಪೇಜ್ ಏನು ನಡೆಸ್ತಾರೆ ಸೋಷಿಯಲ್ ಮೀಡಿಯಾ, ಅವರನ್ನು ತಗೊಂಡು ಹೋಗ್ತಿದ್ದೆ. ಅವರನ್ನೆಲ್ಲ ಬಂಧನದಲ್ಲಿ 6-6 ದಿನ 10-10 ದಿನ ಜೈಲಿಗೆ ಹಾಕಿದ್ದಿದೆ. ಆದ್ರೆ ಸಿದ್ದರಾಮಯ್ಯರಿಗೆ ಒಂದು ಕಾನೂನು, ಶಾಸಕರಿಗೆ ಒಂದು ಕಾನೂನು, ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಕಾನೂನು. ಸಿದ್ದರಾಮಯ್ಯರ ವಿರುದ್ಧ ಬರೆದಾಗ ಏನು ಕಾನೂನು ತಗೊಂಡಿದ್ದಾರೋ ಅದೇ ಕ್ರಮವನ್ನು ತಗೋಬೇಕು. ಯಾಕಂದ್ರೆ ಅವರು ಒಬ್ರು ದಲಿತ ಮಹಿಳೆ, ಅವರ ಮೇಲೆ ಜಾತಿ ನಿಂದನೆ ಆಗಿದೆ ಆ ಹೆಸರಿನಲ್ಲಿ. ಹಾಗೆ ತಕ್ಷಣ ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಕಠೋರವಾಗಿರ್ತಕ್ಕಂಥ ಕ್ರಮದ ಮುಖಾಂತರ ಅವರನ್ನು ಬಂಧಿಸಬೇಕು ಅಂತ.